Welcome to the dance.
ಉತ್ತಮ ಪರಿಣಾಮ ಪಡೆಯಬಹುದು.
ಯಲ್ಲಪ್ಪಣ್ಣ ಸಿರಟ್ಟೆ ಹೊರಕೆರೆ ಮ್ಯಾಗ ಹತ್ತು ರೂಪಾಯಿ ಕೊಟ್ಟಿರ್ತಾರೆ, ತುಂಬಾ ಧನ್ಯವಾದಗಳು.
ಅರಬಿ ಪೌಷಕದಿಂದ ಹಾಕ್ಯಾರ ಕಪನ. ಶರಣರ ಸ್ವಾಮಿ ಕೊರಳಿಗೆ ಧರಸಿ ಸುಜ ಮಲ್ಲಿಗೆ ಸುವ ಶರಣರ ಸ್ವಾಮಿ ಕೊರಳಿಗೆ ಧರಸಿ ಮಾಡಿದ ಕದನ ಮೊರೆದು ಬಿಟ್ಟಂಗಾತ್ರಿ ಆಕಾಶವನ.
ತುಂಬಾ ಧನ್ಯವಾದಗಳು.
ಪೌಷಕದಿಂದ ಹಾಕ್ಯಾರ ಕಪನ.
ಹನುಮಂತನರ
ಸ್ವಾಮಿ ಕೊರಳಿಗೆ ಧರಸಿ ಮಲ್ಲಿಗೆ ಶರಣರ ಸ್ವಾಮಿ ಕೊರಳಿಗೆ ಧರಸಿ ಮಾಡಿದ ಕದನ
ಇದ ಊರನಾರ ಹೊರಕೇರಿ ಓಣಿ.
ಬ್ರಹ್ಮನ್
ಗುರಮ್ಮಡಿ
ಗುರಂಗುಡಿ ಐತಲ್ಲ.
ಪಂಚವರ್ಣ ಅರಬಿ ಪೌಷಕದಿಂದ
ಒಲ್ಲೆ ಅನ್ನಂಗಿಲ್ಲ ಬೇಬರ್ಜಿ, ಓಡೇ ಬಿಡ್ತಾರ ಅವ್ರ. ಸರಿ, ನೀವು ದೂರ ಬಿಡಂಗಿಲ್ಲ ಅವ್ರ.
ಮುಂದೆ.
ಹಲೋ ಹಲೋ. ರಾಜರೆಂಬ ಚರಣರಿದ್ದರ ಸವದಿಯೂರೊಳಗ, ರಾಜರೆಂಬ ಚರಣರಿದ್ದರ ಸವದಿಯೂರೊಳಗ, ಸವದಿಯೂರೊಳಗ ಮೃತ್ಯುಂಜಯರು ಬರುವಾಗ, ಗೆಜ್ಜೆ ನುಡಿಸುತ್ತ ಬರೋಣ. ಅಲ್ಲಬಕ್ಷ ದರ್ಗದವರು ನಮ್ಮ ಯಜಮಾನ್ ಸಂಘಕ್ಕೆ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.
ಹಲೋ.
ಎಷ್ಟು ತಗೋದಾರ?
ಕರೆ ಅಂತ.
ಬ್ರಹ್ಮಣ್ಣ.
ಕೇಳರಿ ಸಭ ದೈವವೆಲ್ಲ ಕಾಸಿಮ ಸಾಹೇಬರ ತಪಸಿಲ. ಕುಂತು ಕೇಳರಿ ಸಭಾ ದೈವವೆಲ್ಲ ಕಾಸಿಮ ಸಾಹೇಬರ
ತಪಶೀಲ.
ಹೋಗತೇನಿ ಹಡದವ್ವ ಕಾರ್ಬಲ ಮೇಲ ನಿಂದ್ರೋಣಿಲ್ಲ ಸುಮ್ಮರನ ತಲೆ ಕೆಡವುವೆ ಭೂಮಿಯ ಮೇಲ.
ಸುಂಬರನ ತಲೆ ಕೆಡವುವೆ ಭೂಮಿಯ ಮೇಲ.
ಮಗನ ರಂಗು ನೋಡಿ ತಾಯಿ ಅಂತಹಳಲ್ಲ, ಮಗನ ರಂಗು ನೋಡಿ ತಾಯಿ ಅಂತಹಳಲ್ಲ, ಹೋಗಬ್ಯಾಡುವ ಕಾರ್ಬಲಕ ಎನ್ನ ಕಮಲ.
ಆ ಹೋಗಬ್ಯಾಡೋ ಕಾರ್ಬಲಕ ಎನ್ನ ಕಮಲ.
ಹದಿನಾಲ್ಕು ವರ್ಷ ಅವರಿಗೆ ಆಗಿದ್ದಿಲ್ಲ, ತೂಟಿ ಆರಿದ್ದಿಲ್ಲ, ಮರತಂಗ ಇರಲು ಕಾಸಿಮ ಬಾಲ.
ಮರತಂಗ ಇರಲು ಕಾಶಿಮ ಬಾಲ.
ಬಿದ್ದ ಕಾಸಿಮ ತಾಯಿಯ ಪಾದದ ಮೇಲ ಗೆದ್ದ ಬರ್ತೀನಿ ಹಡದವ್ವ ದರದ ಇಲ್ಲ.
ಗೆದ್ದ ಬರತೇನೆ ಹಣದವ್ವ ದರದ ಇಲ್ಲ.
ಕಾಸಿಮ ಕುದುರೆಯೇರಿ ಕುಂತಾನಲ್ಲ ಚಂದ್ರನ ಹೋಲ ಬಂದು ಹೊಕ್ಕರು ಮತ್ತೆ ಕಾರ್ಬಲ.
ಬಂದು ಹೊಕ್ಕರು ಮತ್ತೆ ಕರ್ಬಲ.
ಯಜಿದಾರ ದಂಡು ತಯ್ಯರ ನಿಂತಿತಲ್ಲ, ಕಂದನ ನೋಡ್ಯಾರಲ್ಲ, ಸುತ್ತಗಟ್ಟಿ ಬಂದಾರೋ ಕಂದನ ಮೇಲ.
ಸುತಗಟ್ಟಿ ಬಂದಾರೋ ಕಂದನ ಮೇಲ.
ಕಾಸಿಮ ಹತಿಯಾರ ಹಿರದನಲ್ಲ, ದಂಡಿಗೆ ಸವರನಲ್ಲ, ರಕ್ತದೊಳಗ ಕುದರಿಯು ಈಸಿತಲ್ಲ.
ರಕ್ತದೊಳಗ
ಕುದುರೆಯು
ಈ ಶೀತಲ್ಲ.
ಒಂಬತ್ತು ದಿನ ಅವರಿಗೆ ಅನ್ನ ನೀರಿಲ್ಲ, ಮರವು ಹಿಡದಾರಲ್ಲ, ಬಂದು ಬಿದ್ದನು ತಾಯಿಯ ಪಾದದ ಮೇಲ.
ಆ ಬಂದು ಬಿದ್ದನು ತಾಯಿಯ ಪಾದದ ಮೇಲ.
ಕಾಸಿಮ ತಾಯಿಗೆ ಕೆಳತನಲ್ಲ, ನೀರ ಕುಡಿಸೋ ಹಡದವ್ವ ನಿರವ ಇಲ್ಲ.
ಆ ನಿರ ಕುಡಸೋ ಹಡದವ್ವ ನಿರವ ಇಲ್ಲ.
ಕಾಸಿಮನ ತಾಯಿಯು ಹೇಳಲ್ಲ, ನೀರ ಸಿಗವೋ ನಿಲ್ಲ, ಸಾಂಬನ ದಯ ಇಲ್ಲೋ ನಿನ್ನ ಮೇಲ.
ಆ ಸಾಂಬನ ದಯ ಇರಲು ನಿನ್ನ ಮೇಲ.
ಒಂಬತ್ತು ದಿನ ಅವರಿಗೆ ಅನ್ನ ನೀರಿಲ್ಲ, ಮರವು ಹಿಡದಾರಲ್ಲ, ಬಂದು ಹೊಕ್ಕರು ಮತ್ತೆ ಕಾರ್ಬಲ.
ಬಂದು ಕರ್ಬಲ.
ಹೊಕ್ಕರು ಮತ್ತೆ ಎದಿದಾರ ದಂಡು ತಯ್ಯಾರ ನಿಂತಿದ್ದಲ್ಲ, ಕಂದನ ನೋಡ್ಯಾರಲ್ಲ, ಕರುಣ ಬಾರದೆ ಗೋಣ ಕೊಯ್ದಾರಲ್ಲ.
ಆ ಕರುಣ ಬಾರದೆ ಗೋಣ ಕೊಯ್ದಾರಲ್ಲ.
ಸುದ್ದಿ ಮುಟ್ಟಿತೋ ತಾಯಿಗೆ ತಹತ್ತ ಕಾಲ, ಸುದ್ದಿ ಮುಟ್ಟಿತೋ ತಾಯಿಗೆ ತಹತ್ತ ಕಾಲ, ಹೊಟ್ಯಾಗ ಬಿದ್ದಿತೋ ಉರಿ ಮಂಡಲ.
ಆ ಹೊಟ್ಟೆಗ ಬಿದ್ದಿತೋ ಉರಿ ಮಂಡಲ.
ಹಸನೈನ ಅಬ್ದುಲ್ಲಲ್ಲಿಗೆ ಬಂದಾರಲ್ಲ, ಕಲ್ಮ ಓದಿಸ್ಯಾರಲ್ಲ, ಅರವಿ ಸುತ್ತಿ ಹೆಣಗ ಇಟ್ಟರ ಡೋಲಿಯ ಮೇಲ.
ಅರವಿ ಸುತ್ತಿ ಹೆಣಗ ಇಟ್ಟರ ಡೋಲಿಯ ಮೇಲ.
ಕಾಸಿಮನ ಡೋಲಿಯು ಹೊರಟಿತ್ತಲ್ಲ, ಗಿಡ ಕಂಟಿ ದೊಡ್ಡ ಕಂಟಿ ಬಾಗ್ಯಾವಲ್ಲ.
ಆ ಗಿಡ ಗಂಟಿ ದೊಡ್ಡ ಗಂಟಿ ಭಾಗ್ಯವಲ್ಲ.
ಮೋತಿನ ತ್ವಾಟಿಲ ಸ್ವರ್ಗದ ಮೇಲ ಕಾಸಿಮ ಕುಂತಾನಲ್ಲ, ಶಿವಗನ್ಯರ ತ್ವಾಟಿಲ ತೂಗ್ಯಾರಲ್ಲ.
ಆ ಶಿವಗನ್ಯರ ತೋಟಿಲ ತೂಗ್ಯಾರಲ್ಲ.
ಸತ್ಯವಂತರ ಗತಿ ಹಿಂಗ ಆದೀತಲ್ಲ, ಬ್ರಹ್ಮ ಬರದತು ಎಂದಿಗೂ ತಪ್ಪೋದಿಲ್ಲ.
ಆ ಬ್ರಹ್ಮ ಬರೆದದ್ದು ಎಂದಿಗೂ ತಪ್ಪುವುದಿಲ್ಲ.
ದೇಶದೋಳು ಬಾಗಲಕೋಟೆ ಹನಂ ಪ್ರಭುಲ, ಕೇಶ ಪೀರ ಬಲ್ಲ, ಲಾಲ ಡೋಂಗ್ರೆಗೆ ಕೊಟ್ಟರು ಹೆಚ್ಚಿನ ಕಲಾ.
ಆ ಲಾಲ ಡೋಂಗ್ರಿಗೆ ಕೊಟ್ಟರು ಹೆಚ್ಚಿನ ಕಲಾ.
ಮುಂದಿನ
ಅದ್ರ ಏ ಒಂದ್ ನಿಮಿಷ ತಡಿಲ್ಲ.
ತೋಲ ಹರ್ಷದಿಂದ ಕೇಳರಿ ನೀವು,
ದಿಂದ ಕೇಳರಿ ನೀವು ಬಾಳ ಐತ್ರಿ ತೋಲ.
ತಿರಕೊಂಡು ತಿಂದ್ರು ಚಿಂತೆ ಇಲ್ಲ ಮಾಡಬಾರ್ದು ಸಾಲ.
ತೆರಕೊಂಡು ತಿಂದ್ರು ಚಿಂತೆ ಇಲ್ಲ ಮಾಡಬಾರ್ದು ಸಾಲ.
ಕರುಣಿಗೆ ಮಕ್ಕ ಮದಿನ ಶರಣರ ಅಧಿಷ್ಠಾನ,
ಶರಣರುಂಟರು ಮೌಲ
ಶರಣರು ಶಿವ ಭಕ್ತಿಲಿಂದ ಬರದೈತಿ ಶಾಸ್ತ್ರವ ನೋಡರಿ ಯಾರ ಮನಿದಲ್ಲ.
ಬರದ
ಬರ
ಬರದೈತ್ರಿ ಶಾಸ್ತ್ರವ ನೋಡರಿ ಯಾರ ಮನಿಯದಲ್ಲ.
ಶಾಸ್ತ್ರವ ನೋಡರಿ
ಒಬ್ಬ ಬಡವನು ಬಂದು ಮಾಡಿದಾನೆ ಸಾಲ,
ಒಬ್ಬ ಬಡವನು ಬಂದು ಮಾಡಿದ
ಒಬ್ಬ ಬಡವನೋ ಬಂದು ಮಾಡಿದಾನ್ರಿ ಸಾಲ.
ಬಿಡಗಾಡೆ ಎಲ್ಲರಿ ಸ್ವಾಮಿ ಮಗಳ ಮದವಿ ಕಾಲ.
ಬಿಡಗಾಡೆ ಎಲ್ಲರಿ ಸ್ವಾಮಿ ಮಗಳ ಮದವಿ ಕಾಲ.
ಬಂದ ಒದಗಿದ ಮೇಲ ಬಡತನ ದೇವರ ಬಲ್ಲ, ಕೈಯಾಗೇನೆ
ಬರಗೈ
ಬರೀ ಹಣ ಬೇಡತೇನೆ
ಬರೇ ಹಣ ಬೇಡತೇನೆ.
ಭಕ್ತಿ
ಭಕ್ತಿ ಒಲಿದಂತ ಶರಣರು ಕೊಡರಿ ನಮಗ ಸಾಲ.
ಒಲಿದಂತ ಶರಣರು ಕೊಡರಿ ನಮಗ ಸಾಲ. ಭಕ್ತಿ
ಭಕ್ತಿ ಒಲಿದಂತ ಶರಣರು ಕೊಡರಿ ನಮಗ ಸಾಲ.
ಮೌ
ಮೌಲಾಲಿ ಬಡವನ ಮಾತು ಕೇಳಿದ ತತ್ಕಾಲ.
ಮೌಲಾಲೆ ಬಡವನ ಮಾತು ಕೇಳಿದ ತತ್ಕಾಲ.
ಮೌಲಾಲಿ ಮನೆಯೊಳಗ ಇದ್ದ ಬಡತನ ಸುದ್ದಿ ಶಿವ ಬಲ್ಲ.
ಮನೆಯೊಳಗ ಇದ್ದ ಬಡತನ ಸೋತೆ ಶಿವ ಬಲ್ಲ.
ಮನೆಯೊಳಗ ಮಕ್ಕಳು ಏದವ್ರೆ ಹಾಸನ ಹೋಸನ ಚೊಕ್ಕ ಬಂಗಾರ ದೊರಣ ಸುರೇದಂಗ ಹೋಲ್ಕೆ ಚಂದ ಮೌನ ಕರಕೊಂಡ ಪ್ಯಾಟಗ ಮೌಲಲಿ ಹೋಗ್ಯಾರು ತಾತ್ಕಾಲ.
ಕರಕೊಂಡ ಪ್ಯಾಟಾಗ ಕರಕೊಂಡು ಪ್ಯಾಟಗ ಮೌಲಲಿ ಹೋಗ್ಯಾರ ತತ್ಕಾಲ.
ಮಾರಾಟ ಮೌಲಲಿ ಹಣ ತಂದರಲ್ಲ.
ಎಷ್ಟು
ಹಾಡಾವೋ ಏಟು ಮೌಲಲಿ ಹಣ ತಂದರಲ್ಲ.
ಹಣವನ್ನು ತಂದು ಬಡವಗ ದಾನ ಕೊಟ್ಟರಲ್ಲ.
ಹಣವನ್ನು ತಂದು ಬಡವಗ ದಾನ ಕೊಟ್ಟರಲ್ಲ.
ಸೌಕಾರ ಅಂತಾನಲ್ಲ
ಎಂದು ನಿನ್ನ
ಎಂದು ನಿನ್ನ ಕಾರಾರ ಒಂದಿನ ನೋಡತೇನೆ, ಹೊಂದಿಸಿ ನಿಮ್ಮ ವಚನ ಇಡತೇನೆ. ಹೊತ್ತ ಮುಳಗಿದರ ನಾನು ಮಕ್ಕಳ ಬಿಡುವುದಿಲ್ಲ.
ಅವತ್ತ ಮುಳಗಿದರ ನಾನು ಮಕ್ಕಳ ಬಿಡೋದಿಲ್ಲ.
ಮನೆಗೆ ಬಂದರ ಮೌಲಲಿ ಹಿಂದು ಯಾರು ಇಲ್ಲ.
ಮನೆಗೆ ಬಂದರ ಮೌಲ ಹಿಂದ ಯಾರು ಇಲ್ಲ.
ಮಾತಾಡದೆ ಮಲಗಿಕೊಂಡರ ಮಡದಿ ಕೇಳಲ್ಲ. ಮಾತಾಡದೆ
ಮಾತಾಡದೆ ಮಲಗಿಕೊಂಡರೆ ಮಡದಿ ಕೇಳಲ್ಲ.
ಮಹಾತ್ಮರ ಮಕ್ಕಳಲ್ಲೇ
ಮರ ತೆರೆ ದಾರಿಯಲ್ಲಿ ಹೇಳರಿ ಕರೆಯುವನು
ತ್ವರಿತದಿಂದ ಹೇಳರಿ ಸ್ವಾಮಿ ಮಕ್ಕಳ ಉಂಡಿಲ್ಲ. ತ್ವರಿತ
ಹೇಳರಿ ಸ್ವಾಮಿ ಮಕ್ಕಳ ಉಂಡಿಲ್ಲ.
ಮೌಲಾಲಿ ಅಂತರ ಮಕ್ಕಳ ಒತ್ತಿ ಇಟ್ಟೆನಲ್ಲ.
ಮೌಲಾಲಿ ಅಂತರ ಮಕ್ಕಳ ಒತ್ತಿ ಇಟ್ಟೆನಲ್ಲ.
ಹಣವನ್ನು ತಂದು ಬಡವಗ ದಾನ ಕೊಟ್ಟೆನಲ್ಲ.
ಹಣವನ್ನು ತಂದು ಕೊಟ್ಟೆನಲ್ಲ.
ದಾನ ಕೇಳಳು ಗುಣವತೆ ತಂದಳು ಕಣ್ಣಿಗೆ ನೀರ ಸಣ್ಣ ಸಣ್ಣ ಹನಿಗಳ ಸುರಿದಾಗ ಮುತ್ತು ರತ್ನ ಹವಳ ಬಳಕೊಂಡು ಪ್ಯಾಟಗ ಮೌಲಲಿ ಹೋಗ್ಯಾರು ತಾತ್ಕಾಲ.
ಬಳಕೊಂಡು ಪ್ಯಾಟಗ ಮೌಲಲಿ ಹೋಗ್ಯಾರ ತಾತ್ಕಾಲ.
ಮಾರಾಟ ಮಾಡಿ ಮೌಲಲಿ ಹಣ ತಂದರಲ್ಲ.
ಮಾರಾಟ ಮಾಡಿ ಮೌಲಲಿ ಹಣ ತಂದರಲ್ಲ.
ಹಣವನ್ನು ಮುಂದಿಟ್ಟು ಸೌಕರ್ಣ ವಾಯ್ದೆ ಮೀರಿತಲ್ಲ.
ಹಣವನ್ನು ಮುಂದಿಟ್ಟು ಸಾವುಕರ್ಣ ವಾಯ್ದೆ ಮೀರಿತಲ್ಲ.
ಮುಟ್ಟಿತು ನಿಮ್ಮ ವಚನ
ಮಕ್ಕಳ ಬೇಡೋದಿಲ್ಲ.
ಶ್ರೇಷ್ಠ ಸುಗುಣಮಾಲ
ಇಷ್ಟು ಮತ್ತು ಕೇಳಿದ ತತ್ಕಾಲ.
ಸಿಟ್ಟಿಲೆ ಭೂಮಿ ಒದ್ದರ ಸೂರ್ಯ ಬಂದನು ಮೇಲ.
ಸಿಟ್ಟಿಲೆ ಭೂಮಿ ಒದ್ದರ ಸೂರ್ಯ ಬಂದನ ಮ್ಯಾಲ.
ಸೂರ್ಯನ ನೋಡಿ ಸೌಕರ ಹಣ ತಗೊಂಡನಲ್ಲ.
ಸೂರ್ಯನ ನೋಡಿ ಸೌಕರ ಹಣ ತಗೊಂಡನಲ್ಲ.
ಸುಮ್ಮನೆ ಅವರ ಮಕ್ಕಳ ತಿರುಗಿ ಕೊಟ್ಟನಲ್ಲ.
ಸುಮ್ಮನೆ ಅವರ ಮಕ್ಕಳ ಕೊಟ್ಟರಲ್ಲ.
ಶಾರ ಬಾಗಿಲ ಕೋಟೆ ಓರ ಮೋಜಿನ ಪ್ಯಾಟೆ ವೀರ ಮಲ್ಲಿಗಲ್ಲ ಮತ್ತೆ ನಮ್ಗ ಹೊರಗೋ ನ್ಯಾರಿಗಾಲ ಹೋಸೇನ್ ಮಿಯಾನ ಹಾಡಕ್ಕೆ ಹೊಡಿದಂಗ ಬರಗೋಲ.
ಓರ ಮೋಜಿನ ಪ್ಯಾಟೆ ವೀರ ಮಲಿಗಲ್ಲ, ಮತ್ತೆ ನಿಮ್ಗ ಹೋಗ್ತೀರಿ. ಹುಸೇನ್ ಮಿಯಾನ ಹಾಡಿಗೆ ಹುಸೇನ್ ಮಿಯಾನ ಹಾಡಿಗೆ ಚಂದ ಕುಣಿದಂಗ ನವಿಲ.